ಹ್ಮ್. On. On. Green chutney, ಸ್ವಲ್ಪ ಖಾರ ಚಟ್ನಿ. ಮೊಟ್ಟೆ ಉಂಟು, ನಾಲ್ಕು ಮೊಟ್ಟೆ. ಹಾಯ್ ಎಲ್ಲರಿಗೂ. ಹಾಯ್ ಎಲ್ಲರಿಗೂ. ನಾನಿವತ್ತು ಮಾಡ್ತಾ ಇರೋದು ಒಂದು ಸ್ಯಾಂಡ್ವಿಚ್. ಮಕ್ಕಳಿಗೆಲ್ಲ ಇಷ್ಟವಾಗುವಂತ ಒಂದು ಸ್ಯಾಂಡ್ವಿಚ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಮೊಟ್ಟೆ ತಕೊಂಡಿದ್ದೇನೆ, ಮತ್ತೆ ಬ್ರೆಡ್ ತಕೊಂಡಿದ್ದೇನೆ. ಬ್ರೆಡ್ ಮತ್ತೆ ಮೊಟ್ಟೆ. ಹಾಯ್ ಎಲ್ಲರಿಗೂ.
ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಸ್ಯಾಂಡ್ವಿಚ್ ಇದು, ಬ್ರೆಡ್ ಸ್ಯಾಂಡ್ವಿಚ್. ನೋಡಿ, ನಾನು ಇಲ್ಲಿ ಬ್ರೆಡ್ ತಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿರುವಂತ ಬ್ರೆಡ್ ತಗೊಳ್ಬೇಕು. ಸ್ವಲ್ಪ ದಪ್ಪವಾಗಿರುವಂತ ಬ್ರೆಡ್ ತಗೋಬೇಕು. ಈ ತರ ಸ್ಯಾಂಡ್ವಿಚ್ ಮಾಡುವ ನಾವು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಗ್ಯಾಸ್ ಆನ್ ಮಾಡಿದ್ದೇನೆ. ಇದು ಪ್ಯಾನ್ ಬಿಸಿ ಆಗಲಿ ಚೆನ್ನಾಗಿ. ಇಲ್ಲಿ ಸ್ಯಾಂಡ್ವಿಚ್ ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೇನೆ ನಾನು. ಏನೇನು ಬೇಕು ಅಂತ ಎಲ್ಲ ಇಟ್ಕೊಂಡಿದ್ದೇನೆ. ಈಸಿಯಾಗಿ ನಾವು ಮಾಡುವಂತ ಒಂದು ಸ್ಯಾಂಡ್ವಿಚ್ ಇದು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನಾನು ಇವತ್ತು ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಸ್ಯಾಂಡ್ವಿಚ್ ಮಾಡ್ತಾ ಇರೋದು, ಮಕ್ಕಳಿಗೆಲ್ಲ ಇಷ್ಟವಾಗುವಂತಹ ಸ್ಯಾಂಡ್ವಿಚ್. ಇಲ್ಲಿ ನಾನು ಬ್ರೆಡ್ ತಗೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿರುವಂತಹ ಬ್ರೆಡ್ ತಗೋಬೇಕು. ಮತ್ತೆ ಇದು ಚಟ್ನಿ, ಇದು ಚಟ್ನಿ ಅಂತ ಹೇಳ್ಬೋದು, ಗ್ರೀನ್ ಸಾಸ್ ಕೂಡ ಹೇಳ್ಬೋದು, ಇದು ಗ್ರೀನ್ ಸಾಸ್ ಅಂತ ಹೇಳ್ಬೋದು. ಮತ್ತೆ ಅಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೇನೆ. ಇದು ಕ್ಯಾರೆಟ್ ಚೆನ್ನಾಗಿ ನೋಡಿ ಈ ರೀತಿಯಾಗಿ ತುರಿದಿಟ್ಕೋಬೇಕು. ನಂತರ ಈರುಳ್ಳಿ, ಇದು ಈರುಳ್ಳಿಯನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಇದು ಮಕ್ಕಳಿಗೆಲ್ಲ ಇಷ್ಟವಾಗುವಂತ ಒಂದು ಸ್ಯಾಂಡ್ವಿಚ್. ಬ್ರೆಡ್ ತಗೊಳ್ಳುವಾಗ ಇಷ್ಟು ಅಗಲ ಇರುವಂತ ಬ್ರೆಡ್ ಅನ್ನು ತಗೊಳ್ಬೇಕು, ಸ್ವಲ್ಪ ದಪ್ಪ ಇರುವಂತ ಬ್ರೆಡ್ ಅನ್ನು ತಗೋಬೇಕು. ಮತ್ತೆ ಇಲ್ಲಿ ಮೊಟ್ಟೆ ಕೂಡ ಇಟ್ಕೊಂಡಿದ್ದೇನೆ, ನಾಲ್ಕು ಮೊಟ್ಟೆಯನ್ನು. ಮೊಟ್ಟೆ ಹಾಕಿ ಇವತ್ತೊಂದು ಸ್ಯಾಂಡ್ವಿಚ್ ಮಾಡ್ತಾ ಇರೋದು ಒಂದು ಹೊಸ ರೀತಿಯಲ್ಲಿ. ಈಗ ನೋಡಿ, ಪ್ಯಾನ್ ಬಿಸಿ ಆಗಿದೆ. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ತುಪ್ಪ ಬೇಕಾದರೂ ಹಾಕ್ಬೋದು, ಬಟರ್ ಬೇಕಾದರೂ ಹಾಕ್ಬೋದು, ಬೆಣ್ಣೆಯನ್ನು ಕೂಡ ನೀವು ಉಪಯೋಗಿಸ್ಕೋಬಹುದು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕುವ ಇದು. ನೋಡಿ, ನಾವು ಒಂದು ಕಡೆಯನ್ನು ಒಂದು ಕಡೆ ನಾವು ಬ್ರೆಡ್ ಅನ್ನು ಈ ರೀತಿಯಾಗಿ ಸ್ವಲ್ಪ ಟೋಸ್ಟ್ ಮಾಡ್ಕೋಬೇಕು ನಾವು ಸ್ಯಾಂಡ್ವಿಚ್ ಮಾಡುವಾಗ. ಮತ್ತೆ ಇಲ್ಲಿ ಒಂದು ಕಡೆ ನಾವು ಮೊಟ್ಟೆಯನ್ನು ಕೂಡ ಬೇಯಿಸ್ಕೋಬೇಕು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ, ಈ ರೀತಿಯಾಗಿ ಮೊಟ್ಟೆಯನ್ನು ಕೂಡ ನಾವು ಬೇಯಿಸ್ಕೋಬೇಕು ಸ್ವಲ್ಪ.
ನೋಡಿ ಈ ರೀತಿಯಾಗಿ ಮೀಡಿಯಂ ಫ್ಲೇಮಲ್ಲಿ ಇಡಬೇಕು. ಹಾಯ್ ಎಲ್ಲರಿಗೂ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ನೋಡಿ ಈ ರೀತಿಯಾಗಿ ಬ್ರೆಡ್ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಎರಡು ಕಡೆ ಕೂಡ. ನೋಡಿ ಈ ರೀತಿಯಾಗಿ ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ನಂತರ ಈಗ ನೋಡಿ ಇದು ಬೆಂದಿದೆ. ಈಗ ನಾವು ಇದನ್ನು ತೆಗೆಯುವ. ಇಲ್ಲಿ ನಾನೊಂದು ಪ್ಲೇಟಿಗೆ ಇಡ್ತೇನೆ. ಈಗ ನಾವು ಮೊದಲಿಗೆ ಏನಾಕ್ಬೇಕು ಅಂತ ಹೇಳಿದ್ರೆ, ಇದು ಗ್ರೀನ್ ಚಟ್ನಿ, ಅದನ್ನು ಸ್ವಲ್ಪ ಈ ರೀತಿಯಾಗಿ ಹಾಕಬೇಕು. ನಂತರ ಇದು ಕ್ಯಾರೆಟ್, ಹುರಿದಿರುವಂಥ ಕ್ಯಾರೆಟ್ ಇದು. ಇದು ಗ್ರೀನ್ ಚಟ್ನಿ ಸ್ವಲ್ಪ ಖಾರ ಕೂಡ ಇರ್ತದೆ. ಇದು ಆನಿಯನ್, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ. ಈಗ ನಾವು ಇದಕ್ಕೆ ಟೊಮೆಟೊ ಕೆಚಪ್, ನೋಡಿ ಟೊಮೆಟೊ ಕೆಚಪ್ ತಗೊಂಡಿದ್ದೇನೆ. ಸ್ವಲ್ಪ ಟೊಮೆಟೊ ಕೆಚಪ್ ಕೂಡ ಹಾಕಬೇಕು. ಮಕ್ಕಳಿಗೆ ಇದು ಟೊಮೆಟೊ ಕೆಚಪ್ ಇಲ್ಲದಿದ್ರೆ ಆಗುದಿಲ್ಲ ಅಲ್ಲ. ನೋಡಿ ಈಗ ಈಗ ಮೊಟ್ಟೆಯನ್ನು ಕೂಡ ಹೀಗೆ ಇಡಬೇಕು. ನಂತರ ಇದನ್ನು ಕೂಡ ಹೀಗೆ ಇಡಬೇಕು. ನೋಡಿ ಹೀಗೆ ನೋಡಿ ಹೀಗೆ ಇಟ್ಟರೆ ಅದ್ಭುತವಾಗಿರುವಂಥ ಬ್ರೆಡ್ ಸ್ಯಾಂಡ್ವಿಚ್. ನೋಡಿ ಮಕ್ಕಳಿಗೆ ಇಷ್ಟವಾಗುವಂಥ ಬ್ರೆಡ್ ಸ್ಯಾಂಡ್ವಿಚ್ ರೆಡಿ ಆಗ್ತದೆ. ನೋಡಿ ಇನ್ನೊಂದು ಮಾಡಿ ನಿಮಗೆ ತೋರಿಸ್ತೇನೆ. ಹಾಯ್ ಎಲ್ಲರಿಗೂ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಈಗ ಇದು ಎಣ್ಣೆ ಇಲ್ಲದಿದ್ರೆ ಬೆಣ್ಣೆ ಕೂಡ ನಿಮಗೆ ಹಾಕ್ಬೋದು. ಎಣ್ಣೆ ಬೆಣ್ಣೆ ಯಾವುದಾದ್ರೂ ನಿಮಗೆ ಇಷ್ಟ ಅದು ಹಾಕ್ಬೋದು.
ಈಗ ಅದೇ ರೀತಿಯಾಗಿ ಮಾಡ್ಕೋಬೇಕು. ಬ್ರೆಡ್ ಅನ್ನು ಸ್ವಲ್ಪ ಟೋಸ್ಟ್ ಮಾಡ್ಕೋಬೇಕು ನೋಡಿ ಹೀಗೆ. ನಂತರ ನಾವು ಎಗ್ಗನ್ನು ಹೊಡೆದು ಹಾಕಬೇಕು ಹೀಗೆ ನೋಡಿ ಹೀಗೆ. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಇದು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಸ್ವಲ್ಪ ಚೆನ್ನಾಗಿ ಬೇಕಿದ್ರೆ ಇದನ್ನು ಸ್ವಲ್ಪ ಈ ರೀತಿಯಾಗಿ ಮಾಡ್ಕೋಬಹುದು ನೋಡಿ ಹೀಗೆ. ಕಲರ್ ಕೂಡ ಚೆನ್ನಾಗಿ ಬರ್ತದೆ. ಆಗ ಬ್ರೆಡ್ಡನ್ನು ಸ್ವಲ್ಪ ಟೋಸ್ಟ್ ಮಾಡ್ಕೋಬೇಕು. ಹಾಯ್ ಎಲ್ಲರಿಗೂ, ಮಕ್ಕಳಿಗೆಲ್ಲ ಇಷ್ಟವಾಗುವಂತ ಒಂದು ಸ್ಯಾಂಡ್ವಿಚ್ ಇದು. ಈಸಿಯಾಗಿ ಬ್ರೇಕ್ಫಾಸ್ಟಿಗೆ ಏನಾದರೂ ಈಸಿಯಾಗಿ ಬೇಗ ಮಾಡಬೇಕು ಅಂತ ಅನ್ಕೊಂಡ್ರೆ ಈ ರೀತಿಯಾಗಿ ಮಾಡ್ಕೋಬಹುದು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನಾನಿವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾ ಇರೋದು. ಬ್ರೆಡ್ ಸ್ಯಾಂಡ್ವಿಚ್ ಮಕ್ಕಳಿಗೆಲ್ಲ ಇಷ್ಟವಾಗುವಂತಹ ಒಂದು ಬ್ರೆಡ್ ಸ್ಯಾಂಡ್ವಿಚ್ ಇದು. ಬನ್ನಿ, ಈಗ ಇದಾಗಿದೆ. ಜಾಸ್ತಿ ನಾವು ಟೋಸ್ಟ್ ಮಾಡುವ, ಇದು ಸ್ವಲ್ಪ ಜಾಸ್ತಿ ಟೋಸ್ಟ್ ಆಯಿತು, ಸ್ವಲ್ಪ ಏನಾಗುದಿಲ್ಲ, ತೆಗ್ದಿದೆ ಇಲ್ಲಿ ನಾವು. ಈಗ ನೋಡಿ, ನಾವೀಗ ಫಸ್ಟಿಗೆ ಗ್ರೀನ್ ಚಟ್ನಿ ಹಾಕಬೇಕು. ಇದು ಖಾರ ಮತ್ತೆ ಹುಳಿ ಎಲ್ಲ ಉಂಟು, ಖಾರ ಹುಳಿ ಎಲ್ಲ ಉಂಟು. ನಂತರ ನಾವು ತುರಿದಿಟ್ಟಿರುವಂತ ಕ್ಯಾರೆಟ್ ಹಾಕಬೇಕು ನೋಡಿ ಹೀಗೆ. ನಂತರ ಈರುಳ್ಳಿಯನ್ನು ಹಾಕಬೇಕು ನೋಡಿ ಹೀಗೆ ಹಾಕಬೇಕು. ನಂತರ ಕೆಚಪ್ ಹಾಕ್ಬೇಕು, ಟೊಮೆಟೊ ಕೆಚಪ್. ಇದು ಮಕ್ಕಳ ಫೇವ್ರೆಟ್ ಅಂತಾನೆ ಹೇಳ್ಬೋದು. ನಂತರ ನಾವು ಈಗ ಎಗ್ ನೋಡಿ ಹೀಗೆ ಇಡಬೇಕು. ಎಗ್ಗನ್ನು ನೋಡಿ ಹೀಗೆ ಹೀಗೆ ಇಟ್ಟು ಹೀಗೆ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಬ್ರೆಡ್ ಸ್ಯಾಂಡ್ವಿಚ್. ನೋಡಿ ಹೀಗೆ ಮಾಡೋದು ಆಯ್ತಾ. ಹೀಗೆ ಅದ್ಭುತವಾಗಿರುವಂತ ಒಂದು ಈಸಿಯಾಗಿ ಮಾಡುವಂತ ಒಂದು ಬ್ರೆಡ್ ಸ್ಯಾಂಡ್ವಿಚ್, ಮಕ್ಕಳಿಗೆಲ್ಲ ಇಷ್ಟವಾಗುವಂತ ಬ್ರೆಡ್ ಸ್ಯಾಂಡ್ವಿಚ್ ರೆಸಿಪಿಯನ್ನು ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಇನ್ನೊಂದು ಮಾಡಿ ತೋರಿಸ್ತೇನೆ, ಇನ್ನೊಂದು ಕೂಡ ನಾನು ಮಾಡಿ ತೋರಿಸ್ತೇನೆ ನೋಡಿ. ಇದೇ ರೀತಿಯಾಗಿ ಮಾಡಲಿಕ್ಕೆ ನಾವು ಮೊಟ್ಟೆಯನ್ನು ಹೊಡೆದು ಹಾಕಬೇಕು, ಹಾಫ್ ಬಾಯ್ಲ್ ತರ ಮಾಡ್ಕೋಬೇಕು. ನಿಮಗೆ ಇದಕ್ಕೆ ಮಸಾಲೆ ಬೇಕಿದ್ರೆ ಮಸಾಲೆ ಕೂಡ ಹಾಕ್ಬೋದು, ಸ್ವಲ್ಪ ಉಪ್ಪು ಹಾಕ್ಬೋದು, ಸ್ವಲ್ಪ ಉಪ್ಪು ಕೂಡ ಹಾಕ್ಬೋದು. ಮತ್ತೆ ಬೇರೆ ಮಸಾಲೆ ಕೂಡ ಬೇಕಿದ್ರೆ ನಿಮಗೆ ಹಾಕ್ಬೋದು. ಇಲ್ಲಿ ಬಾ, ಈ ಕಡೆ ಬಾ. ಬೇರೆ ಮಸಾಲೆಗಳು ಬೇಕಿದ್ರೆ ನಿಮಗೆ ಹಾಕ್ಬೋದು. ಈ ಕಡೆ ಬಾ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೇನೆ, ಸ್ವಲ್ಪ ಚಿಲ್ಲಿ ಪೌಡರ್ ಸ್ವಲ್ಪ. ಮತ್ತೆ ನಿಮ್ಗೆ ಬೇಕಿದ್ರೆ ಸ್ವಲ್ಪ ಗರಂ ಮಸಾಲ. ಇದು ಮಕ್ಕಳಿಗೆಲ್ಲ ಇಷ್ಟ ಆಗುದಿಲ್ಲಲ್ಲ, ಅದಕ್ಕೋಸ್ಕರ ಬೇಕಿದ್ರೆ ಹಾಕ್ಬೋದು ಅಂತ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ನಾವು ಇದಕ್ಕೆ ಬೇಕಿದ್ರೆ ಚಾಟ್ ಮಸಾಲ ಕೂಡ ಹಾಕ್ಬೋದು. ಚಾಟ್ ಮಸಾಲವನ್ನು ಕೂಡ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೋಬಹುದು. ಚಾಟ್ ಮಸಾಲ ಇದು ನೋಡಿ ಹೀಗೆ ಆಯ್ತು. ಈಗ ನಾವು ಬ್ರೆಡ್ ಅನ್ನು ಈಗ ತಿರುಗಿಸಿ ಹಾಕುವ ನೋಡಿ ಹೀಗೆ. ಬ್ರೆಡ್ ಚೆನ್ನಾಗಿ ರೋಸ್ಟ್ ಆಗ್ಬೇಕು ನೋಡಿ ಹೀಗೆ. ಈಗ ನಾವು ಗ್ರೀನ್ ಚಟ್ನಿ, ಗ್ರೀನ್ ಸಾಸ್ ಕೂಡ ಹೇಳ್ಬೋದು, ಗ್ರೀನ್ ಚಟ್ನಿ ಕೂಡ ಹೇಳ್ಬೋದು ನಿಮಗೆ. ಇದು ಚೆನ್ನಾಗಿ ಉಂಟು, ಸ್ವಲ್ಪ ಖಾರ ಹುಳಿ ಎಲ್ಲ ಆಗಿ ಒಳ್ಳೆದುಂಟು.
ಹೊಂದಿದ್ದದ
ಮತ್ತು ಕ್ಯಾರೆಟ್, ತುರಿದಿಟ್ಟಿರುವಂತ ಕ್ಯಾರೆಟ್
ಹೊಂದಿದ್ದದ ಕ್ಯಾರೆಟ್ ಹೊಂದಿದ್ದದ ಹಾಗೆಲ್ಲ ಮೊಟ್ಟೆ ಮೊಟ್ಟೆ
ತುರಿದಿಟ್ಟಿರುವಂಥ ಕ್ಯಾರೆಟ್, ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂಥ
ಆನಿಯನ್.
ಆನಿಯನ್, ನಂತರ ಯಾವುದು ಬಾಯ್ಲ್ ನೋಡಿ. ಎಂತ ಇದು ಹಾಕಿಲ್ವಲ್ಲ, ಕೆಚಪ್ ಹಾಕ್ಲಿಕ್ಕೆ ಮರ್ತೋಯ್ತು ಇದಕ್ಕೆ. ಅದಕ್ಕೆ ನಾನು ಕೆಚಪ್ ಹಾಕ್ಲಿಕ್ಕೆ ಮರ್ತೋಯ್ತು. ಅದು ಕೊಡು. ಹಾಂ, ಕೆಚಪ್ ಹಾಕುವ, ಇದು ಹಾಕ್ಲೇಬೇಕಲ್ಲ ಮಕ್ಕಳಿಗೆ.
ಅದು ಇಲ್ಲಿ ಇದೆ, ಹಾಗೆ ಮರ್ತೋಗುದಲ್ಲ.
ಹ್ಮ್ ಆಯ್ತು, ಈಗ ನಾವು ಬಾಯ್ಲ ಈಗ ಹಾಕ್ಬೇಕು. ನಂತರ ಟೋಸ್ಟ್ ಮಾಡಿರುವಂಥ ಬ್ರೆಡ್ಡನ್ನು ಹೀಗೆ ಹಾಕಬೇಕು ನೋಡಿ.
ನಮ್ಮ ಬ್ರೆಡ್ ರೆಡಿ ಆಯ್ತು.
ನೋಡಿ ನೋಡಿ, ಅದ್ಭುತವಾಗಿರುವಂಥ ಒಂದು ಬ್ರೆಡ್ ಸ್ಯಾಂಡ್ವಿಚ್. ನೋಡಿ, ಅದ್ಭುತವಾಗಿರುವಂಥ ಒಂದು ಬ್ರೆಡ್ ಸ್ಯಾಂಡ್ವಿಚ್ ನೋಡಿ. ಮಕ್ಕಳಿಗೆಲ್ಲ ಇಷ್ಟವಾಗುವಂಥ ಒಂದು ಬ್ರೆಡ್ ಸ್ಯಾಂಡ್ವಿಚ್ ನೋಡಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ, ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂಥ ಒಂದು ಬ್ರೆಡ್ ಸ್ಯಾಂಡ್ವಿಚ್ ನೋಡಿ. ರೆಸಿಪಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much ಎಲ್ರಿಗೂ.